ಎಲ್ರಿಗೂ ನಮಸ್ಕಾರ. We are just middle of the pandal. ಇಲ್ಲಿ ನಮ್ಮ ಒಬ್ಬರು ಸಮುದಾಯ ಆರೋಗ್ಯಾಧಿಕಾರಿಗಳು ತಮ್ಮ ಸಣ್ಣ ಪಾಪು ಜೊತೆಗೆ ಇಲ್ಲಿ ಬಂದಿದ್ದಾರೆ. ಅವ್ರು ಎದ್ದೋತಿದ್ದಾರೆ. ಅವರೊಂದು ಎರಡು ಹಿತನುಡಿಗಳು ಇಲ್ಲಿ. ಎಲ್ರಿಗೂ ನಮಸ್ಕಾರ. We are just middle of the pandal. ಇಲ್ಲಿ ನಮ್ಮ ಒಬ್ಬರು ಸಮುದಾಯ ಆರೋಗ್ಯಾಧಿಕಾರಿಗಳು ತಮ್ಮ ಸಣ್ಣ ಪಾಪು ಜೊತೆಗೆ ಇಲ್ಲಿ ಬಂದಿದ್ದಾರೆ.
ನಾವು ದಾವಣಗೆರೆ ಜಿಲ್ಲೆಯಿಂದ ಬಂದಿರೋದು. ಸಮುದಾಯ ಆರೋಗ್ಯ ಅಧಿಕಾರಿ. ಮುಖ್ಯ ಉದ್ದೇಶ 6 ವರ್ಷ ಕಂಪ್ಲೀಟ್ ಆಗೋರಿಗೆ ಪರ್ಮನೆಂಟ್ ಮಾಡಲೇಬೇಕು. ಈಗ ನಾವು ಕೆಲಸಕ್ಕೆ ರೆಡಿಯಾಗಿ ಹೋಗ್ತೀವಿ, ದಿನ ಬೆಳಗ್ಗೆ ಆದರೆ ಕೆಲಸಕ್ಕೆ ಹೋಗ್ತೀವಿ. ಅವಾಗ ನಮಗೆ ಜಾಬ್ ಸೆಕ್ಯೂರಿಟಿ ಇಲ್ಲ, ಮನಸ್ಸಲ್ಲಿ ನಮಗೆ ಕೊರಗಿರುತ್ತೆ, ಮುಂದೆ ಏನಾಗ್ತಾ ಇದೆ ಏನಾಗ್ತಾ ಇದೆ, ನಾವು ಈ ಡ್ಯೂಟಿ ಮಾಡಬೇಕಾ ಬೇಡ ಅನ್ನೋದು. ಅಲ್ಲಿ ಒಳ್ಳೆ ಉತ್ತಮ ಸರ್ವಿಸ್ ಕೊಡೋಕ್ಕಾಗಲ್ಲ. ನಾವು ಹೋದಾಗ ನಮಗೆ ಸೆಕ್ಯೂರಿಟಿ ಇಲ್ಲ ಅಂದಾಗ ನಮಗೆ ನಮ್ಮ ಮನಸ್ಸಿನಲ್ಲಿ ಏನಿರುತ್ತೆ, ಮುಂದೆ ಏನಾಗುತ್ತೋ ನಾಳೆ ಏನಾಗುತ್ತೋ ಅನ್ನೋ ಭರವಸೆನೂ ಇಲ್ಲ. ಯಾರು ನಮಗೆ ಭರವಸೆನೇ ಕೊಡ್ತಾ ಇಲ್ಲ. 6 ವರ್ಷ ಕಂಪ್ಲೀಟ್ ಆಗೋರಿಗೆ ಪರ್ಮನೆಂಟ್ ಮಾಡಲೇಬೇಕು. ಮತ್ತು ನಮ್ಮ ಈ ಕಡೆ ಸಂಬಳದ ಹೆಚ್ಚಿಗೆನೂ ಇಲ್ಲ. ಇದರಲ್ಲಿ ನಮಗೆ 15% ಇನ್ಕ್ರಿಮೆಂಟ್ ಮಾಡಬೇಕು. 8,000 ಇನ್ಸೆಂಟಿವ್ ಇರೋದನ್ನ 15,000 ಇನ್ಸೆಂಟಿವ್ ಮಾಡಿದರೆ ನಮಗೆ ಏನೋ ಒಂದು ಈಗಿನ ಪರಿಸ್ಥಿತಿಯಲ್ಲಿ ಎಕನಾಮಿಕಲಿ ನಾವು ಏನೇ ಪರ್ಚೇಸ್ ಮಾಡೋಕ್ಕೆ ಏನೇ ಕೊಂಡ್ಕೊಳಕ್ಕೆ ಹೋದ್ರೂ ಅದು ಆಗಲ್ಲ. ನಮ್ಮ ಸ್ಯಾಲ್ರಿಯಲ್ಲಿ 22,000 30,000 ಅಂತಾರೆ ಸರ್, ಅದರಲ್ಲಿ 30,000 ನಮಗೆ ಸಿಗ್ತಾ ಇಲ್ಲ. ಪ್ರೋತ್ಸಾಹಧನ 8,000 ಅಂತಿದ್ದಾರೆ, ಕಂಪ್ಲೀಟ್ 8,000 ನಮಗೆ ಸಿಗ್ತಾ ಇಲ್ಲ. ಅಲ್ಲಿ 5,000 4,000 ಅರ್ಧಕ್ಕರ್ಧ ಕಟ್ಟಾಗ್ತಿದೆ ನಮಗಿದೆಲ್ಲ.
ಏನ್ ಕಾರಣ ಕಟ್ಟಾಗೋದು?
ಅದಕ್ಕೆ 100% ವರ್ಕ್ ಇಲ್ಲ ಅಂತಾರೆ. ನಾವು ಆನ್ಲೈನ್ ಎಂಟ್ರಿ ಮಾಡಿರ್ತೀವಿ, ಅವತ್ತು ಆ ಜಿಲ್ಲೆಯಲ್ಲಿ 100% ವರ್ಕ್ ಆಗಿರುತ್ತೆ, ಆನ್ಲೈನ್ ಎಂಟ್ರಿ ಆಗಿರುತ್ತೆ, ಮತ್ತೆ ಹಾಗೆ ಅಂತಾರೆ ಅದು 100% ಆಗಿಲ್ಲ, ಇದು 100. ಅದಕ್ಕೆ ಯಾವುದೇ ಒಂದು ರೀಸನ್ ಇಲ್ಲ ಕಟ್ ಮಾಡೋದಕ್ಕೆ, ಅದಕ್ಕೆ ಪ್ರೂಫ್ ಇಲ್ಲ. ತೋರಿಸಿ ಇದರಲ್ಲಿ ಇಷ್ಟು ಪರ್ಸೆಂಟ್ ಕಟ್ ಮಾಡಿದ್ದೀರಾ ತೋರಿಸಿ ಅಂದರೆ ನಮಗೆ ತೋರಿಸೋರು ಕರೆಕ್ಟಾಗಿ ಯಾರು ಮಾಹಿತಿ ಕೊಡೋರಿಲ್ಲ. ನಮ್ಮ ಮಾತಿಗೆ ಬೆಲೆನೇ ಇಲ್ಲ. ಯಾಕಂದರೆ ನಾವು ಕಾಂಟ್ರಾಕ್ಚುअಲ್ ಅಂದರೆ ಪರ್ಮನೆಂಟ್ ಸ್ಟಾಫು ನಮ್ಗಿಂತ ಕಡಿಮೆ ಇರೋರು ನಮಗೆ ಆರ್ಡರ್ ಮಾಡೋ ಪರಿಸ್ಥಿತಿ ಆಗಿದೆ. ನಾವು ಅವ್ರಿಗಿಂತ ಹೇಳ್ತಾರೆ ನೀವು ಡಿಗ್ರಿ ಮಾಡಿದ್ದೀರಾ, ಪ್ರೊಫೆಷನಲ್ಲು ಹಾಗೆ ಹಿಂಗೆ ಅಂತಾರೆ. ನಮ್ಮ ಮಾತಿಗೆ ಬೆಲೆನೇ ಇಲ್ಲ ಸರ್. ನಮ್ಮ ಮುಖ್ಯ ಉದ್ದೇಶ 6 ವರ್ಷ ಅದನ್ನು ಬಿಡುಗಡೆ ಮಾಡಬೇಕು. ನಾವೇನು ಕೆಲಸ ಮಾಡ್ಬೇಕು ಅನ್ನೋದು ಬಿಡುಗಡೆ ಮಾಡಬೇಕು. ಪ್ರತಿದಿನ ನಾವು ಹೋಗಿದ ನಮ್ಮ ಕೆಲಸ ನಮ್ಗೆ ಮಾಡೋಕ್ಕೆ ಬಿಡ್ತಾ ಇಲ್ಲ ನಮ್ಮ ಸ್ಥಳದಲ್ಲಿ. ನಾವು ದಾವಣಗೆರೆ ಹೊನ್ನಾಳಿ ತಾಲೂಕಲ್ಲಿ ಮಾಡ್ತಾ ಇದ್ವಿ ಅಂದ್ರೆ ಅದು ಫುಲ್ಲು ಕಾಡು ಪ್ರದೇಶ ಸರ್. ನಡ್ಕೊಂಡು ಹೋಗ್ಬೇಕು, ಒಂದು ಬೈಕ್ ಸಿಗಲ್ಲ, ಒಂದು ಆಟೋ ಸಿಗಲ್ಲ. ನಮ್ಮಿಂದ 200 ರೂಪಾಯಿ ದುಡ್ಡು ಖರ್ಚು ಮಾಡಿ ನಾವು ಆ ಕಾಡು ಪ್ರದೇಶಕ್ಕೆ ಹೋಗಿ ಅಲ್ಲಿ ಅವಳಿ ಜವಳಿ ಮಕ್ಕಳು ಡೆಲಿವರಿ ಆಗಿದ್ದಾರೆ, ನಾವು ಕೇರ್ ಮಾಡಬೇಕು. ಯಾವ್ದ್ರಲ್ಲಿ ಹೋಗ್ಬೇಕು ಸರ್ ನಾವು? ನಮ್ಮ ದುಡ್ಡು ನಮ್ಮ ಕೈಯಿಂದ ಖರ್ಚು ಮಾಡ್ತಾ ಇದ್ವಿ. ನಮಗೆ ಅದಕ್ಕೆ TA ಸಿಗ್ತಾ ಇಲ್ಲ, ಏನು ಸಿಗ್ತಾ ಇಲ್ಲ. ಇದೆಲ್ಲ ನಮ್ಮ ಸಮಸ್ಯೆ ಸರ್. ಇದನ್ನೆಲ್ಲ ಸರ್ಕಾರದ ಮನವಿ, ಇದನ್ನೆಲ್ಲ ಪರಿಹರಿಸಿ ನಮಗೊಂದು ನ್ಯಾಯದ ಬೇಡಿಕೆ ಇನ್ನೊಂದು ಇದರಲ್ಲಿ ಕೊಡಲೇಬೇಕು. ಮನವರಿಕೆ ಮಾಡ್ತಾ ಇದ್ದೀವಿ.
ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು.